ಹಲೋ,
ಹಾ ಹಲೋ.
ಬಶೀರ್ ಅವರಾ ಇದು?
ಹಾ ಹೌದು ಸರ್.
ಇವತ್ತು ಇದು ಹಲ್ಲೆ ನಡೆದಿರುವುದು ನಿಮಗೇನಾ?
ಹಾ ಹೌದು ಸರ್.
ಪೊಲೀಸರ ಒಂದು ವಿಡಿಯೋ ವೈರಲ್ ಬರ್ತಾ ಇದೆ ಅಲ್ಲ, ಪುತ್ತೂರಿನ ಘಟನೆ, ಅದರ ವಿಷಯ ಏನಂತ ಗೊತ್ತಾ ನಿಮಗೆ?
ಹಾ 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 ಸರ್, ಅದು ನಾವೇನು ಗೊತ್ತಾ, ನಾವಲ್ಲಿ ಫಿಲೋಮಿನಾ ಕಾಲೇಜ್ ಮುಂದ್ಗಡೆ ಗಾಡಿ ಸೈಡಲ್ಲಿ ನಿಲ್ಲಿಸಿದ್ದೀವಿ.
ಹೌದಾ?
ಹಾ, ಹಾಗೆ ಅವರು ಆಪೋಸಿಟ್ ಒನ್ ವೇ ಇಂದ ಬಂದು ಯಾವಾಗ್ಲೂ ಬಂದು ಅಲ್ಲಿ ಅಡ್ಡ ಇಡ್ತಾರೆ ಪೊಲೀಸ್ನವರು.
ಹ್ಞೂ, ಓಕೆ.
ಹಾಗೆ ನಿನ್ನೆ ಸಹ ಬಂದಿದ್ರು, ಇವತ್ತು ಸಹ ಬಂದು ಇವತ್ತು ಯಾರು ಸಿಕ್ಕಿಲ್ಲ ಅಂತ ಹೇಳಿ ನನ್ನ ಗಾಡಿಯನ್ನ ಅಡ್ಡಗಟ್ಟಿ, ನಾನು ಸಿಕ್ಕಿಲ್ಲ ಅಂತ ಹೇಳಿ ನನ್ನ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಬಂದು ಗಾಡಿಗೆ ಅಡ್ಡಗಟ್ಟಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ, ಗಾಡಿಯಿಂದ ಎಳೆದಿದ್ದಾರೆ.
ಇದು ಏನಕ್ಕೆ ಬೇಕಾಗಿ ಈ ಥರ ಮಾಡ್ತಾ ಇರೋದು ಗೊತ್ತಾ ನಿಮಗೆ?
ಅವರು ಟಾರ್ಗೆಟ್ ಸರ್, ಅವರು ಆಟೋದವರ ಮೇಲೆ ತುಂಬಾ ಟಾರ್ಗೆಟ್ ಮಾಡ್ತಾರೆ. ಮತ್ತೆ ನಾವು ನಿಲ್ಲಿಸಿಲ್ಲ ಅಂತ ಕಾರಣಕ್ಕ ಅಥವಾ ಏನಂತ ನಮ್ಗೆ ಗೊತ್ತಿಲ್ಲ ಸರ್. ಯಾಕೆಂದ್ರೆ ನಾವಲ್ಲಿ ನಿಲ್ಲಿಸಿದ್ದೀವಿ, ನಾವು ಫೋನಲ್ಲಿ ಮಾತಾಡ್ತಾ ನಿಲ್ಲಿಸಿದ್ದೀವಿ, ಪೊಲೀಸ್ನವರು ಬಂದ್ರು ಅಂತ ಹೇಳಿ ಸ್ಟಾರ್ಟ್ ಮಾಡಿ ಹೋಗಿದ್ವಿ ನನ್ನ ಗಾಡಿ ಫೈನ್ ಹಾಕ್ತಾರೆ ಅಂತ ಹೇಳಿ.
ಎಲ್ಲ ರಿಕ್ಷಾ ಚಾಲಕರಿಗೆ ಈ ರೀತಿ ಮಾಡ್ತಾ ಇದ್ದಾರಾ, ಅಲ್ಲ ನಿಮಗೆ ಒಬ್ಬ ಪರ್ಸನಲ್ ಆಗಿ ಈ ಥರ ಮಾಡ್ತಾ ಇದ್ದಾರಾ? ಏನಾದರೂ ನಿಮ್ಮ ಮೇಲೆ ಏನಾದರೂ ಅವರಿಗೆ ದ್ವೇಷ ಇದೆಯಾ?
ಎಲ್ಲ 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 ದೇಶ ಏನಿದೆ ಅಂತ ಗೊತ್ತಿಲ್ಲ ಸರ್, ಆದ್ರೆ ಎಲ್ಲಾ ಚಾಲಕರಿಗೂ ಇದೇ ತರ ಮಾಡ್ತಾರೆ. ಈಗ ರಿಕ್ಷಾದವರಿಗೆ ಮಾತ್ರ ಅಲ್ಲ, ಎಲ್ಲಾ ವಾಹನಗಳಿಗೆ ಅಲ್ಲಲ್ಲೇ ನಿಂತು ಯಾವಾಗ ನೋಡಿದ್ರು ಅವರು ಫೈನ್ ಹಾಕ್ತಾರೆ, ಲಂಚ ತಗೊಳ್ತಾರೆ, ಏನೆಲ್ಲ ಮಾಡ್ತಾರೆ.
ಹಾಂ, ಈ ಈ ವಿಡಿಯೋ ಈಗ ತುಂಬ ವೈರಲ್ ಆಗ್ತಾ ಇದೆ ಇವಾಗ.
ಓಕೆ ಸರ್,
ಇದು ಇದು ಇದರ ಇದರ ಬಗ್ಗೆ ನೀವು ಏನಾದರೂ ಮೇಲಾಧಿಕಾರಿ ಅವರಿಗೆ ಅಥವಾ ಪೊಲೀಸ್ ಇಲಾಖೆಗೆ ಏನಾದರೂ ನೀವು ಮಾಹಿತಿ ನೀಡಿದ್ದೀರಾ ಏನು?
ನಾವು ಮಾಹಿತಿ ನೀಡಿದ್ದೇವೆ ಸರ್. ನಾವು DSP ಹತ್ರ ಹೋಗಿ ಅಲ್ಲಿ ಮಾತಾಡಿದ್ದೇವೆ.
ಓಕೆ,
ಅವರು ಅವರನ್ನು ಸಸ್ಪೆಂಡ್ ಮಾಡ್ತಾರೆ, ಅಮಾನತು ಮಾಡ್ತಾರೆ ಅಂತ ಹೇಳಿದ್ದಾರೆ. ನಮ್ಗೆ ಒಂದು ಏನಂತ ಹೇಳ್ತಾರೆ, ಭರವಸೆ ಕೊಟ್ಟಿದ್ದಾರೆ ನಮಗೆ.
ಭರವಸೆ ಕೊಟ್ಟಿದ್ದಾರೆ. ಹಾಂ ಹಾಂ, ಓಕೆ.
ಅವರನ್ನು ಅಮಾನತು ಮಾಡುತ್ತೇವೆ ಕೆಲಸದಿಂದ, ಆ ತರ ಮಾಡಿ ಹೇಳಿದ್ದಾರೆ.
ಹಾಂ
ಅವರು ನನ್ಗೆ ಆಟೋದಲ್ಲಿ ಅಲ್ಲಿ ಸಹ ಹಲ್ಲೆ ಮಾಡಿದ್ದಾರೆ. ಮತ್ತೆ ಸ್ಟೇಷನ್ಗೆ ಬಂದು ನಾನು ಆ ವಿಡಿಯೋ ಡಿಲೀಟ್ ಮಾಡು ಅಂತ ಹೇಳಿ, ಇಲ್ಲಾಂದ್ರೆ ನಿನ್ನ ಮೇಲೆ FIR ಹಾಕ್ತೇವೆ, ನಿನ್ನ ಮೇಲೆ ಕೇಸ್ ಹಾಕ್ತೇವೆ, ಆ ತರ ಹೇಳಿ ಬೆದರಿಕೆ ಹಾಕಿದ್ರು.
ಹಾಂ, ನಿಮ್ಮ ಮೇಲೆ ಬೆದರಿಕೆ ಕೂಡ ಹಾಕಿದ್ದಾರೆ ಇವರು.
ಹಾ, ಬೆದರಿಕೆ, ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂದ್ರೆ ನಿನ್ನನ್ನು ನಿನ್ನ ಮೇಲೆ FIR ಮಾಡಿ ನಿನ್ನನ್ನು ಜೈಲ್ ಕಳಿಸ್ತೇವೆ, ಆ ತರ ಎಲ್ಲ ಬೆದರಿಕೆ ಹಾಕಿದ್ರು.
ಓಕೆ.
ಮತ್ತೆ ಆ ಮೊಬೈಲ್ ಕೊಟ್ಟಿಲ್ಲ ಅಂತ ಹೇಳಿ ಅಲ್ಲಿ ಸಹ ಹಲ್ಲೆ ಮಾಡಿದ್ದಾರೆ ನನ್ನ ಮೇಲೆ.
ಹಾಂ ಹಾಂ, ಓಕೆ ಓಕೆ. ಇದು ಅವರು ಕೈಯಿಂದ ಹಲ್ಲೆ ಮಾಡಿದ್ದಾರೆ ನಿಮಗೆ?
ಹಾ, ನನ್ನ ಕೈಯಿಂದ ಮಾಡಿದ್ದಾರೆ.
ಹೌದಾ?
ಮತ್ತೆ ಶ್ರೀಶೈಲಿ ಎಂಬವರು, ನಾವು ಶ್ರೀಶೈಲಿ ಅವರು ಹಲ್ಲೆ ಮಾಡಿರುವುದು.
ಇದು ಯಾರು? ಅದು ಅದು ಯಾರು ಅದು?
ಶ್ರೀಶೈಲ ಅವರು ಹಲ್ಲೆ ಮಾಡಿದವರು.
ಹಾಂ ಹಾಂ
ಮತ್ತೆ ಚಿದಾನಂದ ಅವರು ನನ್ನ ಕೋಲಾರ ಹಿಡಿದಿದ್ದಾರೆ.
ಹಾಂ, ಚಿದಾನಂದರವರು ಏನು ASI ಅಲ್ಲಿ?
ಅವರು ASI.
ಹೌದಾ? ಹಾಂ. ಇನ್ನೊಬ್ಬರು ಕಾನ್ಸ್ಟೇಬಲ್, ಅವ್ರ ಹೆಸರೇನು?
ಅವರ ಹೆಸರು ಶ್ರೀಶೈಲಿ ಅಂತ.
ಹೌದಾ? ಹಾಂ, ಇವರಿಬ್ಬರು ಕೂಡಿ ನಿಮಗೆ ಹಲ್ಲೆ ನಡೆಸಿದ್ದಾರೆ ಈಗ.
ಹಾ ಸರ್. ಹಾ, ಇವರಿಬ್ಬರು ಕೂಡಿ ಅವರು ಟಾರ್ಗೆಟ್ ಮಾಡಿ ಬಂದಿರೋದು.
ಹಾಂ, ಇದರ ಬಗ್ಗೆ ನೀವು ಈಗ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀರಿ, ನೀವು DSP ಅವರಿಗೆ ಹೋಗಿ ಇದರ ಬಗ್ಗೆ ಮಾಹಿತಿ ನೀಡಿದ್ದೀರಿ.
ಏನೆಲ್ಲ ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆ ಮಾಡಿದ್ದಾರೆ.
ಹೌದು, ಅದರಲ್ಲಿ ಅದು ಗೊತ್ತಾಗುತ್ತೆ ಕರೆಕ್ಟಾಗಿ, ಅವ್ಯಚ್ಛವಾಗಿ ನಿಂದಿಸಿರುವುದು ಗೊತ್ತಾಗ್ತದೆ ಇದೆ. ಓಕೆ ಬಶೀರ್ ಅವರೇ, ಇದು ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದಗಳು.